ಹಸಿರೇ ಅಲಂಕಾರ, ಹಸಿರೇ.
ಅವ್ವ ಅನಾಥ ಆಶ್ರಮ ಉದ್ಘಾಟಿಸಿದ ಶಾಸಕ ಲಕ್ಷ್ಮಣ ಸವದಿ.
ಇದೇ ಸಂದರ್ಭದಲ್ಲಿ ಸನ್ಮಾನ್ಯ ಶಾಸಕರ ಒಂದು ಸಾಕಷ್ಟು ಸಮಯದ ಒತ್ತಡ ಬಹಳಷ್ಟು ಇದೆ.
ಭರವಸೆ ಬೆಳಕು ಫೌಂಡೇಶನ್ ಅಥಣಿ ಇದರ ಪ್ರಥಮ ವಾರ್ಷಿಕೋತ್ಸವ ಹಾಗೂ ಅವ್ವ ಅನಾಥ ಆಶ್ರಮವನ್ನು ಮಾಜಿ ಉಪಮುಖ್ಯಮಂತ್ರಿ ಹಾಗೂ ಶಾಸಕ ಲಕ್ಷ್ಮಣ ಸವದಿ ಅವರು ದರೂರು ಗ್ರಾಮದಲ್ಲಿ ಉದ್ಘಾಟಿಸಿದರು.
ಅವರು ಬಂದಿರತಕ್ಕಂಥದ್ದು ನಿಜ ನಮ್ಮೆಲ್ಲರಿಗೂ ಕೂಡ ಪ್ರೀತಿ, ಅಭಿಮಾನ ಅಂತಕ್ಕಂಥ ಮಾತನ್ನು ಹೇಳ್ತಾ, ಈಗ ಇದೇ ಸಂದರ್ಭದಲ್ಲಿ ಅವ್ವ ಆ ಶೀರ್ಷಿಕೆಯ ಒಂದು ವಿಶೇಷವಾಗಿರ್ತಕ್ಕಂಥ ಅನಾಥಾಶ್ರಮದ ಉದ್ಘಾಟನೆಯನ್ನು ಕೂಡ ನೆರವೇರಿಸಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ಸಮಸ್ತ ವೇದಿಕೆ ಮೇಲೆ ಗಣ್ಯಮಾನ್ಯರಿಗೆ ವಿನಂತಿಸ್ಕೊಳ್ತಾ ಇದ್ದೀವಿ. ಶ್ರೀಮತಿ ತಂಗವ್ವ ಶಂಕರ್, ವಿಶೇಷವಾಗಿ ರೂಪಾ ಕಾಂಬ್ಳೆ ಅವರ ಒಂದು ಕನಸಿನ ಒಂದು ಭರವಸೆಯ ಬೆಳಕಿನ ಫೌಂಡೇಶನ್ ವತಿಯಿಂದ ವಿಶೇಷವಾಗಿ ಅವ್ವ ಅನಾಥಾಶ್ರಮದ ಉದ್ಘಾಟನೆ ಸಲ್ಲಿಸ್ತಾರೆ.
ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಶಾಸಕ ಲಕ್ಷ್ಮಣ ಸವದಿ ಅವರು, ರೂಪಾ ಕಾಂಬಳೆ ಅವರು ಇವತ್ತು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ.
ತಮ್ಮೆಲ್ಲರ ಒಂದು ಜೋರಾದ ಚಪ್ಪಾಳೆ ತಟ್ಟುವುದು ಈಗಾಗಲೇ ಸಾಕಷ್ಟು ಅನಾಥರಿಗೆ ಒಂದು ಶ್ರೀರಕ್ಷೆ.
ನಿಜವಾಗಲೂ ಹೆಮ್ಮೆ ಪಡೆಯುವಂತದ್ದು. ತಮ್ಮ ತಾಯಿಯ ಸವಿ ನೆನಪಿನಲ್ಲಿ ಅವ್ವ ಎಂದು ನಾಮಕರಣ ಮಾಡಿ ಅನಾಥ ಆಶ್ರಮ ಸ್ಥಾಪನೆ ಮಾಡಿದ್ದು ಇದು ಒಂದು ಪುಣ್ಯದ ಕೆಲಸವಾಗಿದೆ. ಯಾವುದೇ ಸಂಸ್ಥೆ ನಡೆಸಬೇಕಾದರೆ ಅಡೆತಡೆ ಬರುವುದು ಸಹಜ. ಇದರ ಮಧ್ಯ ಪ್ರಾಮಾಣಿಕತೆಯಿಂದ ತನ್ನ ಜವಾಬ್ದಾರಿಯನ್ನು ನಿಭಾಯಿಸಿಕೊಂಡು ಜನರ ಮೆಚ್ಚುಗೆ ಪಡೆಯುವಂತ ಕಾರ್ಯವನ್ನು ಮಾಡಬೇಕೆಂದು ತಿಳಿಸಿದರು. ಭರವಸೆ ಬೆಳಕು ಫೌಂಡೇಶನ್ ಸ್ಥಾಪನೆಯಾಗಿ ಒಂದು ವರ್ಷ ಗತಿಸಿದೆ. ಈ ಒಂದು ವರ್ಷದಲ್ಲಿ ರೂಪಾ ಕಾಂಬಳೆ ಅವರು ಅನೇಕ ಸಾಮಾಜಿಕ ಕಾರ್ಯಗಳನ್ನ ಮಾಡುತ್ತಾ ಬಂದಿದ್ದಾರೆ. ಮುಂದೆಯೂ ಕೂಡ ಇದೇ ರೀತಿ ಒಳ್ಳೆ ಕಾರ್ಯಗಳನ್ನ ಮಾಡುತ್ತಾರೆ ಎಂದು ಭರವಸೆ ಇದೆ. ನಾನು ಒಂದು ಭರವಸೆಯನ್ನು ಕೊಡುತ್ತೇನೆ, ಇದೇ ತರಹ ಸಮಾಜಮುಖಿ ಕಾರ್ಯಗಳನ್ನ ಮಾಡುತ್ತಾ ಇದ್ದರೆ ನಾನು ನಿನಗೆ ತಂದೆಯ ಸ್ಥಾನದಲ್ಲಿ ನಿಂತು ಸಹಾಯ ಸಹಕಾರ ನೀಡುತ್ತೇನೆ ಎಂದು ತಿಳಿಸಿದರು. ಈ ವೇಳೆ ಸಂಸ್ಥೆಯ ಸಂಸ್ಥಾಪಕ ಅಧ್ಯಕ್ಷೆ ರೂಪಾ ಕಾಂಬಳೆ, ಸಂಜೀವ ಕಾಂಬಳೆ, ಗಜಾನನ ಮಂಗಸೂಳಿ, ಸುರೇಶಗೌಡ ಪಾಟೀಲ, ಸುರೇಶ ಮಾಯಣ್ಣವರ, ಶ್ರೀಕಾಂತ ಅಸ್ಕಿ, ದುಂಡಪ್ಪ ಅಸ್ಕಿ, ನ್ಯಾಯವಾದಿ ಧರೆಪ್ಪ ಠಕ್ಕನವರ, ರಾಜು ನಾಡಗೌಡರ, ಫರಿದಾ ಅವಟಿ, ರಾವಸಾಬ ಐಹೊಳೆ, ಗ್ರಾಮ ಪಂಚಾಯತ ಅಧ್ಯಕ್ಷೆ ತಂಗೆವ್ವ ಐಗಳಿ, ದಾವಲ ಮಕಾನದಾರ, ಪ್ರದೀಪ ನಂದಗಾನ್ವ ಸೇರಿದಂತೆ ಗ್ರಾಮದ ಹಿರಿಯರು ಹಾಗೂ ಮುಖಂಡರು ಉಪಸ್ಥಿತರಿದ್ದರು.
ಮಾಡಿದ್ದೆ. ಒಂದು ವರ್ಷದ ನಂತರ ಅದರ ವರ್ಷಾಚರಣೆ, ಅದರ ನಿಮಿತ್ತವಾಗಿ ಅವ್ವ ಅಂತಕ್ಕಂಥ ಒಂದು ಅನಾಥಾಶ್ರಮದ ಚಾಲನಾ ಸಮಾರಂಭದ ಪಾವನ ಸಾನ್ನಿಧ್ಯವನ್ನು ಅಲಂಕರಿಸಿರ್ತಕ್ಕಂಥ ಪರಮಪೂಜ್ಯ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಪೂಜ್ಯ ಸಿದ್ಧಲಿಂಗ ಮಹಾಸ್ವಾಮೀಜಿಯವರ ಪಾದಕ್ಕೆ ಭಕ್ತಿಯ ನಮನಗಳನ್ನು ಸಮರ್ಪಣೆ ಮಾಡಿ, ಸಭೆಯಲ್ಲಿ ಅತಿಥಿಗಳಾಗಿ ಆಗಮಿಸಿರ್ತಕ್ಕಂಥ ನನ್ನ ಆತ್ಮೀಯ ಗೆಳೆಯರು, ನಮ್ಮ ಪಕ್ಷದ ಮುಖಂಡರಾಗಿರ್ತಕ್ಕಂಥ ಗಜಾನನ್ ಮಂಗಸೂಳಿ ಅವರೇ, ಮಾಜಿ ಜಿಲ್ಲಾ ಪಂಚಾಯಿತಿಯ ಸದಸ್ಯರಾಗಿರ್ತಕ್ಕಂಥ ಸುರೇಶ್ ಮಾಯನವರವರೇ, ರಾಜು ನಾಡಗೌಡ್ರೆ, ಸುರೇಶ್ ಪಾಟೀಲ್ರೇ, ಕೊಬ್ಬರಿ ವಕೀಲ್ರೇ, ಆನಂದ್ ದೇಶಪಾಂಡೆ ಅವರೇ, ಶ್ರೀಕಾಂತ್ ಅಸಿಕೆ ಅವರೇ, ಗುರ್ಲಿಂಗ್ ಮುಮ್ತಾಜ್ ಅವರೇ, ರಾವ್ಸಾಬ್ ಐಗೊಳರವರೇ, ಈ ಸಂಸ್ಥೆಯ ಅಧ್ಯಕ್ಷರು ಸೋದರಿಯಾಗಿರ್ತಕ್ಕಂಥ ಶ್ರೀಮತಿ ರೂಪಾ ಕಾಂಬ್ಳೆ ಅವರೇ, ರಾಹುಲ್ ಮಾಚಕ್ನವರವರೇ, ದರ್ಯಪ್ಪ ಟಕ್ಕನವರವರೇ, ರಾಮಣ್ಣ ಚೌಗ್ಲಾರವರೇ, ತಂಗ್ಯವ್ವ ಐಗಳಿ ಅವರೇ, ಸಂತೋಷ್ ರಾವ್ಡ್ಕರ್ ಅವರೇ, ದಾವಲ್ ಮಕಂದಾರ್ ಅವರೇ, ಪ್ರದೀಪ್ ನಂದಗಾಂವ್ ಅವರೇ, ಅವರಿವರ ಎನ್ನದೇ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ.